ಆನೇಕಲ್ನ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪ ಚುನಾವಣೆಯಲ್ಲಿ ಪಿಎಲ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ನಾರಾಯಣಘಟ್ಟ ಪ್ರಭಾಕರ್ ಹಾಗೂ ಉಪಾಧ್ಯಕ್ಷರಾಗಿ ಎಸ್ಎಂ ಮಧು ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇನ್ನು ಈ ವೇಳೆ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಸೇರಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಕೋರಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಯಂಗಾರೆಡ್ಡಿ, ಪಿಎಲ್ಡಿ ಆಂಜನಪ್ಪ, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ಬಿಬಿಐ ರಾಜು, ದೊಡ್ಡ ಹಾಗಡಿ ಶಂಕರ್, ವಿಶ್ವನಾಥ್ ರೆಡ್ಡಿ, ದಿನರಾಜು, ಹೀಲಲಿಗೆ ಕೃಷ್ಣರೆಡ್ಡಿ, ಮಂಜುಳಕ್ಕ, ಅತ್ತಿಬೆಲೆ ಬಸವರಾಜ್, ಮುತ್ತೂರು ನಾರಾಯಣಪ್ಪ, ಶ್ರೀನಿವಾಸ್ ರೆಡ್ಡಿ, ಜಯಪ್ರಕಾಶ್, ರಾಧಾಕೃಷ್ಣ, ಪ್ರಭಾಕರ್, ಅತ್ತಿಬೆಲೆ ಗಣೇಶ್, ವೆಂಕಟೇಶ್, ಲಕ್ಷ್ಮೀನಾರಾಯಣ, ರಾಮಕೃಷ್ಣ ಮತ್ತು ಪಿಎಲ್ಡಿ ಬ್ಯಾಂಕಿನ ನಿರ್ದೇಶಕರುಗಳು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ಹಿಂದಿನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಅಂತ ಸತೀಶ್ ಅವರು ರಾಜೀನಾಮೆ ಕೊಟ್ಟಿದ್ದರಿಂದ ಈ ದಿನ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೆದಿದೆ ಆನೇಕಲ್ ತಾಲೂಕು. ಈ ಚುನಾವಣೆಯಲ್ಲಿ ನಮ್ಮ ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ನಾರಾಯಣಘಟ್ಟದ ಪ್ರಭಾಕರ್ ಅವರನ್ನು ಅಧ್ಯಕ್ಷರನ್ನಾಗಿ, ಈ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಎಲ್ಲ ನಿರ್ದೇಶಕರು ಚುನಾವಣೆ ಮಾಡಿ ಗೆಲ್ಲಿಸಿದ್ದಾರೆ. ಮತ್ತು ಆನೇಕಲ್ ನಗರ ವ್ಯಾಪ್ತಿಯ ಸಕ್ರಿಯ ಕಾರ್ಯಕರ್ತ ಆಗಿದ್ದಂಥ ಮಧು ಅವರನ್ನು ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಅಭ್ಯರ್ಥಿ ಮಾಡಿ ಗೆಲ್ಲಿಸಿದ್ದೀವಿ. ಬಹುಶಃ ಪಿ ಎಲ್ ಡಿ ಬ್ಯಾಂಕ್ ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಬಂದ ನಂತರ ಆನೇಕಲ್ ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಆನೇಕಲ್ ಅತ್ತಿಬೆಲೆ ಕ್ಷೇತ್ರದ ಜಯಭಾರತಿ ಶಾಲೆ ಇರ್ಬೋದು, ಅಥವಾ ಸರ್ಜಾಪುರದ ಸೆರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಇನ್ನು ಭವಿಷ್ಯ ದಿನಗಳಲ್ಲಿ ಪಿ ಎಲ್ ಡಿ ಬ್ಯಾಂಕ್ಗಳನ್ನು ಬೆಳವಣಿಗೆಗೆ ಈ ಭಾಗದ ಎಲ್ಲ ರೈತರಿಗೆ ರಾಜ್ಯ ಮತ್ತು ಕೇಂದ್ರದ ಯೋಜನೆಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ರಾಜ್ಯ ಮತ್ತು ಕೇಂದ್ರದ ಯೋಜನೆಗಳನ್ನು ರೈತರಿಗೆ ತಲುಪಿಸುವಂಥ ವಿಶ್ವಾಸದಿಂದ ಈ ಚುನಾವಣೆಯಲ್ಲಿ ವಿಶೇಷವಾಗಿ ಆ ಇಬ್ಬರಿಗೂ ನಾನು ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ.
ಈ ದಿನ ಆನೇಕಲ್ ತಾಲೂಕು ಕೃಷಿ ಸಹಕಾರ ಆ, ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಆ, ಅಧ್ಯಕ್ಷರ ಚುನಾವಣೆ ನಡೀತು. ಈ ದಿನ ನಮ್ಮ ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿಯವರು ಹಾಗೂ ನಮ್ಮ ಹಿರಿಯರಾದ ಆಂಜನಪ್ಪನವರು ಮತ್ತು ಬಿದರಗುಪ್ಪೆ ಆಂಜನಪ್ಪನವರು, ಸೋಮಣ್ಣವರು ಮತ್ತು ಇನ್ ಈ ಥರ ಎಲ್ಲ ಸಹ ಆ, ನಿರ್ದೇಶಕರು ಸೇರಿ ನನ್ನ ಅವಿರೋಧವಾಗಿ ಆ, ನನ್ನ ಮೇಲೆ ಭರವಸೆ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಯಾವುದೇ ನನ್ನ ಕೊಟ್ಟಿರೋ ಅವಿರೋ ಅಧಿಕಾರ ಜವಾಬ್ದಾರಿಯನ್ನ ನಿಸ್ ನಿಷ್ಪಕ್ಷಪಾತವಾಗಿ ಯಾವುದೇ ಆ, ಬ್ಯಾಂಕಿಗೆ ಧಕ್ಕೆ ಬರದಂತೆ ನಾನು ನಡ್ಕೊಳ್ತೀನಿ ಅಂತ ನನ್ನ ಮೇಲೆ ಭರವಸೆ ಇಟ್ಟು ಕೊ- ಕೊಟ್ಟಿದ್ದಾರೆ. ಅದನ್ನು ಶಿರಸಾ ವಹಿಸಿ ನಾನು ಪಾಲಿಸ್ತೀನಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ, ನನ್ನ ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ.
ಪಿಕಾರ್ಡ್ ಬ್ಯಾಂಕಿನ ಆನೇಕಲ್ ಶಾಖೆಯ ಉಪಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಅವಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಂಥ ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿಯವ್ರಿಗೂ, ಆಂಜನಪ್ಪನವರು ಇಬ್ಬರಿಗೂ ಮತ್ತು ಎಲ್ಲ ನನ್ನ ನಿರ್ದೇಶಕ ಬಂಧುಗಳಿಗೂ ನಾನು ಆಭಾರಿಯಾಗಿರ್ತೇನೆ. ಆಮೇಲೆ ಇದಕ್ಕೆ ಇನ್ನೂ ಮುಖ್ಯವಾಗಿ ನಮ್ಮ ಲಕ್ಷ್ಮೀನಾರಾಯಣ ಅವರಿಗೆ ವಿಶೇಷವಾದಂಥ ಒಂದು ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಅವರ ಸ್ಥಾನನ ನನಗೆ ಬಿಟ್ಟುಕೊಟ್ಟು ನನ್ನ ಮೇಲಿನ ವಿಶ್ವಾಸಕ್ಕೆ ಅವರೂ ಸಹ ಒಂದು ಜೊತೆಯಾಗಿ ನನ್ನ ಮೇಲೆ ಭರವಸೆ ಇಟ್ಟು ಉಪಾಧ್ಯಕ್ಷ ಸ್ಥಾನ ಬಿಟ್ಟುಕೊಟ್ಟಿದ್ದಾರೆ. ಆಮೇಲೆ ಬ್ಯಾಂಕಿನ ಏನು ಸವಲತ್ತುಗಳು ರೈತರಿಗೆ ತಲುಪಿಸ್ಬೇಕು, ಆ ನಿಟ್ಟಿನಲ್ಲಿ ನಾವು ಜವಾಬ್ದಾರಿಯುತವಾಗಿ ಇಬ್ಬರು ಕೆಲಸ ಮಾಡ್ತಾ ಹೋಗ್ ಹೋಗ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಈ ದಿನ ಎಸ್ ಪ್ರಭಾಕರ್ ಅವರು ನಮ್ಮ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿ ಇವತ್ತು ಅವಿರೋ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಮಧುರ್ ಅವರನ್ನ ನಮ್ಮ ಎಲ್ಲ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಜನತಾ ಪಕ್ಷದ, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಒಮ್ಮತವಾಗಿ ಅವರ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಪಕ್ಷದ ವತಿಯಿಂದ ಎಲ್ರಿಗೂ ನಾನು ಎಲ್ಲ ನಮ್ಮ ನಿರ್ದೇಶಕರಿಗೆ ಹಾಗೂ ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ ಹಾಗೂ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ರೈತ ಬಂಧುಗಳಿಗೆ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಏ ಏನು ಈ ಒಂದು ಬ್ಯಾಂಕನ್ನು ಈ ಮಟ್ಟಕ್ಕೆ ನಮ್ಮ ಹಿರಿಯರು ತಗೊಂಡ್ಬಂದು ನಿಲ್ಲಿಸಿದ್ದಾರೆ, ಅದಕ್ಕೆ ಅವ್ರಿಗೆಲ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಭಾಕರ್ ಮತ್ತು ಆ ಮಧೂರವರು ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ತಮ್ಮ ಶ್ರಮವನ್ನು ವಹಿಸಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ಈ ಬ್ಯಾಂಕನ್ನು ಕೊಂಡೊಯ್ಯಬೇಕು. ಅವರ ಅವರಿಗೆ ನಾವು ಒಂದು ಎಲ್ಲ ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ಸಹಾಯ ಮಾಡ್ತದೆ. ಅವರ ಒಂದು ಅವರಿಗೆ ನೆರವಾಗಿ ನಾವು ನಿಲ್ತೇವೆ. ಈ ಒಂದು ಬ್ಯಾಂಕ್ ನಾವು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತ ನಾನು ಅವರಲ್ಲಿ ಆಶಿಸ್ತಾ.
ಸತೀಶ್ರವರು ಅಧ್ಯಕ್ಷರಾಗಿ ಅವರು ರಾಜೀನಾಮೆ ಕೊಟ್ಟಂಥ ಪ್ರಯುಕ್ತ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದ ವತಿಯಿಂದ ನಾರಾಯಣಸ್ವಾಮಣ್ಣವರ ನೇತೃತ್ವದಲ್ಲಿ, ಮತ್ತು ಸಚಿವರಾದ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಹಾಗೂ ಮಂಡಲಾಧ್ಯಕ್ಷರು ಹಾಗೂ ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಪ್ರಭಾಕರ್ ರೆಡ್ಡಿ ಅವರನ್ನ, ನನ್ಗಡ್ ಪ್ರಭಾಕರ್ ರೆಡ್ಡಿ, ನಮ್ಮ ಸ್ನೇಹಿತರಾದಂಥ ಪ್ರಭಾಕರ್ ರೆಡ್ಡಿ ಅವರು ಮತ್ತು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಮಧು ಅವರನ್ನ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. ಯಾಕಂದ್ರೆ ನಮ್ಮ ಬ್ಯಾಂಕು ಎಲೆಕ್ಷನ್ ಮಾಡಬೇಕಾದ್ರೆ ಹೋದ ಸಲ ಎಲ್ಲ ನಾ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಪ್ರತಿ ಐದು ವರ್ಷಗಳಿಂದ ಪ್ರತಿಯೊಂದನ್ನು ಅವ ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇರೋದು ನಮಗೆ ಒಂದು ಹೆಮ್ಮೆಯ ವಿಚಾರ ಅಂತಲೇ ನಾವು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ. ಇವತ್ತು ಪ್ರಭಾಕರ್ ರೆಡ್ಡಿ ಅವರು ಈ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಮುಂದೆ ಅವರು ಎಲ್ಲ ರೀತಿಯ ಒಂದು ಸಹಕಾರ ಮತ್ತು ರೈತರಿಗೆ ಎಲ್ಲ ರೀತಿಯ ಒಂದು ಅನುಕೂಲತೆಗಳನ್ನು ಮಾಡಲಿ ಅಂತ ಈ ಸಮಯದಲ್ಲಿ ನಾನು.